ಇಂದು ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ. ಈ ಜಯಂತಿ ದಿನವೇ ಚಿಕ್ಕಬಳ್ಳಾಪುರ ವಿಧಾನ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ K. Sudhakar ಅವರು ದಲಿತ ಕೇರಿಯ ದಲಿತ ಕುಟುಂಬಕ್ಕೆ ಆಗಮಿಸಿ ಅವರ ಮನೆಯಲ್ಲಿ ತಿಂಡಿ ತಿನ್ನೋದ್ರ ಮೂಲಕ ಎಲ್ಲರೂ ಸಮಾನರು, ಈ ಮೂಲಕ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ತತ್ವಗಳನ್ನು ಸಾರೋಣ ಅಂತೇಳಿ ಇಲ್ಲಿಗೆ ಆಗಮಿಸಿದ್ದಾರೆ. ಇಲ್ಲಿ ಬಂದು ಏನು ಮಾಡಿದರು ಮತ್ತು ಯಾವ ರೀತಿ ಅವ್ರ ಜೊತೆ ಮಾತನಾಡ್ತಾ ಇದ್ದಾರೆ ಅಂತ ನಾನು ಸ್ವತಃ ಡಾಕ್ಟರ್ K. Sudhakar ಅವ್ರನ್ನ ಕೇಳಿ ತಿಳ್ಕೊಳ್ತಾ ಹೋಗ್ತೀನಿ. ಸರ್, ಇವತ್ತು ಅಂಬೇಡ್ಕರ್ ಜಯಂತಿ ದಿನ, ಇವತ್ತು ನೀವು ದಲಿತ ಕುಟುಂಬ ಮನೆಗೆ ಬಂದಿರೋದು ಅರ್ಥ ಏನು ಸರ್?
ತಾವು ಮೊದಲಿಂದ ಕೂಡ ನೋಡಿದ್ದೀರಿ, ಡಾಕ್ಟರ್ ಅಂಬೇಡ್ಕರ್ ಅವರು ನನಗೆ ಒಬ್ಬ ಆದರ್ಶ ನಾಯಕ. ಅವರ ತತ್ವದ ಸಿದ್ಧಾಂತವನ್ನು ಬಾಯಿ ಚಪಲಕ್ಕೆ ನಾನು ಎಂದೂ ಮಾತಾಡಿಲ್ಲ. ಅವರ ಆಶಯಗಳನ್ನು ಅಕ್ಷರಶಃ ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೇನೆ. ನನಗೆ ಆಡಳಿತ ಮಾಡುವಂಥ ಸಂದರ್ಭದಲ್ಲಿ ಕೂಡ ಅವರೆಲ್ಲ ಆಶಯಗಳನ್ನು, ತತ್ವ ಸಿದ್ಧಾಂತವನ್ನು ಆಚರಣೆ ಮಾಡಿದ್ದೇನೆ, ಅನುಷ್ಠಾನಕ್ಕೆ ತಂದಿದ್ದೇನೆ. ಆ ನಿಟ್ಟಿನಲ್ಲಿ ಇವತ್ತು ಅವರ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಅರ್ಥಪೂರ್ಣವಾಗಿ ನಾನು ಮಾಡಬೇಕು ಅಂತ ಬಯಸಿ ಇವತ್ತು ನನ್ನ ಕ್ಷೇತ್ರದ ಹಲವು ಕಡೆ ಬಹಿರಂಗ ಸಭೆಗಳನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ವಿಶೇಷವಾಗಿ ಮಾಡಬೇಕು ಅಂತ ಹೇಳಿದ್ದೇನೆ. ಅದೇ ರೀತಿ ಬೆಳಿಗ್ಗೆ ನಮ್ಮ ವೆಂಕಟರಮಣಪ್ಪನವರು ಇವತ್ತು ಒಬ್ಬ ದಲಿತ ಕಾರ್ಮಿಕ ಇದ್ದಾರೆ. ಇವತ್ತು ಅವರು ಗಾರೆ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿ. ಅವ್ರ ಮನೆಗೆ ಭೇಟಿ ಕೊಟ್ಟಿದ್ದೇನೆ ಗೂಳೂರಿನಲ್ಲಿ, ಬಾಗೇಪಲ್ಲಿ ತಾಲೂಕಿನಲ್ಲಿ. ಅವ್ರ ಜೊತೆ ಅವರ ಪತ್ನಿಯವರು ಮಾಡಿರ್ತಕ್ಕಂಥ ಬಿಸಿಬೇಳೆ ಭಾತನ್ನು ಇಬ್ಬರೂ ಕೂಡ ಸವಿದಿದ್ದೇವೆ, ನಮ್ಮ ಸ್ಥಳೀಯ ಮುಖಂಡರುಗಳು ಕೂಡ. ಇದರಲ್ಲಿ ಒಂದು ಸಂದೇಶ, ನಾವೆಲ್ಲ ಕೂಡ ಸಮಾನರು. ಇದೇ ಡಾಕ್ಟರ್ ಅಂಬೇಡ್ಕರ್ ಅವರ ಆಶಯ ಆಗಿತ್ತು. ಸಾಮಾಜಿಕ ನ್ಯಾಯ, ಸಮಾನತೆ, ಬಲಹೀನ ವರ್ಗಗಳಿಗೆ ಅವಕಾಶಗಳು, ಸ್ವಾತಂತ್ರ್ಯ ಮತ್ತು ಅವರ ಹಕ್ಕುಗಳನ್ನು ಅವರಿಗೆ ಕೊಡುವಂಥದ್ದು. ಅವ್ರಿಗೂ ಕೂಡ ಅವರು ಕಿವಿ ಮಾತನ್ನು ಹೇಳಿದ್ದಾರೆ. ಯಾರೋ ದೇವರು ಬಂದು ನಿಮಗೆ ರಕ್ಷಣೆ ಮಾಡ್ತಾರೆ, ನಿಮ್ಮನ್ನು ಮೇಲಕ್ಕೆತ್ತುತ್ತಾರೆ ಅಂತ ನೀವು ಭಾವಿಸಬೇಡಿ. ನಿಮ್ಮ ಶ್ರಮದ ಮೇಲೆ, ನಿಮ್ಮ ಯುಕ್ತಿ ಮೇಲೆ, ನಿಮ್ಮ ಸಂಘಟನೆ ಮೇಲೆ, ನಿಮ್ಮ ಹೋರಾಟದ ಮೇಲೆ, ಇದರ ಮೇಲೆ ಅವಲಂಬಿತರಾಗಿ ನೀವು ಯಶಸ್ವಿ ಆಗ್ತೀವಿ ಅಂತೇಳಿ ಅಂದೇ ಹೇಳಿದ್ದಾರೆ ಅವರು. ಹಾಗಾಗಿ ಅವ್ರ ಜೊತೇಲಿ ನಾವಿದ್ದೇವೆ. ಎಲ್ಲ ರೀತಿಯಲ್ಲಿ ಅವಕಾಶಗಳು ಸಿಕ್ಕಿದಾಗ ದಲಿತರನ್ನು ನಿಜವಾಗಿಯೂ ಕೂಡ ಮೇಲೆತ್ತುವಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡಿದ್ದೇನೆ, ಈಗಲೂ ಮಾಡ್ತೇನೆ, ಮುಂದೆಯೂ ಮಾಡ್ತೇನೆ.
ಕಾಂಗ್ರೆಸ್ನವರಂತೆ ಅವರನ್ನು ವೋಟ್ ಬ್ಯಾಂಕಾಗಿ ಉಪಯೋಗ ಮಾಡೋದಿಲ್ಲ, ಅವರನ್ನು ಶೋಷಣೆಗೆ ಒಳಪಡಿಸಲ್ಲ. ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಜೀವಂತ ಇರುವಾಗ ಮಾಡಿದಂಥ ಅಪಮಾನ ಈ ದೇಶದ ಜನ ಎಂದೂ ಕೂಡ ಮರೆಯಲ್ಲ.
ಆ, ಸರ್, ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ದಿನ. ಕೆಲವರು ಕೈ ಮುಗಿದು ಹಾರ ಹಾಕೋದು ಹಾಕಿ ಜೈಕಾರ ಹಾಕೋದ್ರ ಬದಲು ದಲಿತರ ಮನೆಗೆ ಬಂದು ದಲಿತರ ಕಷ್ಟ ಸುಖಗಳನ್ನು ಕೇಳೋದ್ರ ಮೂಲಕ, ಅವ್ರ ಮನೆ ತಿಂಡಿ ತಿನ್ನೋದ್ರ ಮೂಲಕ ಇವತ್ತು ಸಮಾಜದಲ್ಲಿ ನಾವೆಲ್ಲರೂ ಒಂದು ಅಂತಕ್ಕಂಥ ಸಾರ್ತಾ ಇದ್ದೀರಿ. ಶುಭವಾಗಲಿ. ಇದು ಡಾಕ್ಟರ್ K. Sudhakar ಅವರ ಅಭಿಪ್ರಾಯ. ಕ್ಯಾಮರಾಮನ್ ಸುಧಾಕರ್ ಜೊತೆ ಭೀಮಪ್ಪ ಪಾಟೀಲ್, ಟಿವಿ ನೈನ್, ಚಿಕ್ಕಬಳ್ಳಾಪುರ.